ಲಿಟ್ಲ್ ಹಾರ್ಟ್ ಶಾಲೆ ಗಂಗಾವತಿ. ಲಿಟ್ಲ್ ಹಾರ್ಟ್ ಶಾಲೆಯ ಕೀರ್ತಿ ಹೆಚ್ಚಿಸಿದ ಹಳೆಯ ಸಹೋದರ ವಿದ್ಯಾರ್ಥಿಗಳು. ಲಿಟ್ಲ್ ಹಾರ್ಟ್ ಶಾಲೆಯಲ್ಲಿ ಓದಿದ ಹಳೆಯ ವಿದ್ಯಾರ್ಥಿಗಳು ಒಂದಿಲ್ಲೊಂದು ಸಾಧನೆಗೈದು ಶಾಲೆಯ ಕೀರ್ತಿಯನ್ನ ಹೆಚ್ಚಿಸುತ್ತಾ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಮೆಡಿಕಲ್ ಮತ್ತು ಎನ್ಐಟಿಯಲ್ಲಿ ಉತ್ತಮವಾಗಿ ಸಾಧನೆಯನ್ನ ಹಲವಾರು ವಿದ್ಯಾರ್ಥಿಗಳು ಮಾಡುತ್ತಾ ಬಂದಿದ್ದಾರೆ. ಅದರಂತೆ ಲಿಟ್ಲ್ ಹಾರ್ಟ್ ಶಾಲೆಯ ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನ ಹತ್ತನೇ ತರಗತಿ ಪಾಸಾದ ವಿದ್ಯಾರ್ಥಿ ಕುಮಾರ್ doctor Suman S Patil Mysuru medical college ಮೈಸೂರಿನಲ್ಲಿ ಎಂಬಿಬಿಎಸ್ ಪದವಿಯನ್ನ ಪಡೆದು ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ. ಅಲ್ಲದೆ ಮೆಡಿಕಲ್ನಲ್ಲಿ ಉನ್ನತ ವ್ಯಾಸಂಗ ಮಾಡುತ್ತಾ ಎಂಎಸ್ ಆರ್ಥೋ ಪದವಿಯನ್ನ ಬೆಂಗಳೂರು ಮೆಡಿಕಲ್ ಕಾಲೇಜ್ ಬಿಎಂಸಿ ಮತ್ತು ಆರ್ಐ ಬೆಂಗಳೂರಿನಿಂದ ಪಡೆದು ತಮ್ಮ ವೈದ್ಯ ವೃತ್ತಿಯನ್ನ ಮುಂದುವರಿಸುತ್ತಿದ್ದಾರೆ. ಅಲ್ಲದೆ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನ ನಮ್ಮ ಲಿಟ್ಲ್ ಹಾರ್ಟ್ ಶಾಲೆಯ ಹತ್ತನೇ ತರಗತಿಯಲ್ಲಿ ಶಾಲೆಗೆ ದ್ವಿತೀಯ ಸ್ಥಾನ ಪಡೆದ ಮತ್ತೋರ್ವ ವಿದ್ಯಾರ್ಥಿ ಕುಮಾರ್ ನವೀನ್ ಎಸ್ ಪಾಟೀಲ ಬಿಟೆಕ್ನಲ್ಲಿ ಮೆಕ್ಯಾನಿಕಲ್ ಪದವಿಯನ್ನ ಸೂರತ್ಕಲ್ನಲ್ಲಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿ ಈಗ ಭಾರತ ಸರ್ಕಾರದ ಉದ್ಯಮವಾದ ಬಿಇಎಂಎಲ್ ಕಂಪನಿ ಬೆಂಗಳೂರಿನಲ್ಲಿ ರಿಸರ್ಚ್ ಅಂಡ್ ಡೆವಲಪರ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವಿಶೇಷವೆಂದರೆ ಇವರೀರ್ವರು ಸ್ವಂತ ಅಣ್ಣ ತಮ್ಮಂದಿರು ಆಗಿದ್ದಾರೆ. ಸುಮನ್ ಎಸ್ ಪಾಟೀಲ ಮತ್ತು ನವೀನ್ ಎಸ್ ಪಾಟೀಲ ಇವರಿಬ್ಬರು ಸಹೋದರರು ನಮ್ಮ ಶಾಲೆಯಲ್ಲಿ ಓದಿ ಜ್ಞಾನ ಪಡೆದು ಸಹೋದರರ ಸವಾಲ್ ಎಂಬಂತೆ ಸವಾಲಿನಂತೆ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಇಬ್ಬರು ಹಳೆಯ ಸಹೋದರ ವಿದ್ಯಾರ್ಥಿಗಳಿಗೆ ಶಾಲೆಯ ಕಾರ್ಯದರ್ಶಿ ಶ್ರೀ ಜಗನ್ನಾಥ್ ಆಲಂಪಲ್ಲಿ ಮತ್ತು ಮುಖ್ಯ ಶಿಕ್ಷಕಿ ಶ್ರೀಮತಿ ಪ್ರಿಯಾ ಕುಮಾರಿಯವರು ಅಭಿನಂದಿಸಿದ್ದಾರೆ ಹಾಗೂ ಇಬ್ಬರು ಸಹೋದರರು ಭವಿಷ್ಯದಲ್ಲಿ ಇನ್ನೂ ಉತ್ತಮ ಸಾಧನೆ ಮಾಡಿ ಶಾಲೆಯ ಕೀರ್ತಿ ಹೆಚ್ಚಿಸಲಿ ಎಂದು ಆಶೀರ್ವದಿಸಿದ್ದಾರೆ.